ತೆಗಿಲ ತೆಗಿತೈತಿ.
ಇಲ್ಲಿ ಎತ್ತಿ ನೋಡು, ಎತ್ತಿ ನೋಡು.
ಅಂತ.
ಹಾಂ,
ಏನಲ್ಲಿ ಕಟ್ಟಿರೋದು ಅದ್ ಮಣ್ಣ?
ಬಣ್ಣ ಮಣ್ಣು.
ಮಡ್ಡು ಮತ್ತು ಸಲೆವ, ಅದ್ರ ಎಂಜಿಲು ಮತ್ತು ಮಣ್ಣು ಎಲ್ಲ ಮಿಕ್ಸ್ ಮಾಡಿ ಈಗ ಎಲ್ಲ ಬರ್ತದೆ.
ಒಂದು ಇಲ್ವಾ? ಮತ್ತೆ ಒಂದಿದೆ
ಹೋಯ್ತು ಹೋಯ್ತು.
ಅಲ್ಲಿ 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 ಆಗ ಅಲ್ಲಿ ಅಲ್ಲ
ಏಯ್.
ಸೌಂಡ್ ಮಾಡಿ ಹೋಗುತ್ತೆ, ಡಿಸ್ಟರ್ಬ್ ಮಾಡಿ.
ಹ್ಮ್ ಹ್ಮ್ ಹ್ಮ್
ಮಸ್ತುಗಿದೆ,
ಎಲ್ಲ ಬರ್ತದೆ.
ಮಾರಿ ಇದೆ ಅಲ್ಲಿ ಅಲ್ಲಿ ಬಂದು.
ಹ್ಮ್ ಹ್ಮ್ ಹ್ಮ್.
ನೀರು ಜಾಸ್ತಿ ಆಗ್ಬಿಟ್ರೆ ಮುಳುಗೋಗ್ಬಿಡುತ್ತೆ ಅದು. ನೋಡಪ್ಪ ಅಂತ ಐತೆ.
ಓ ಅಲ್ಲಿ ಅಂಕಲ್, ಅದ್ರಲ್ಲಿ ಮೊಟ್ಟೆ, ಅದ್ರಲ್ಲಿ ಮೊಟ್ಟೆ ಇದೆ ಸಣ್ಣದು
ಮಡ್ಡು ಮತ್ತೆ ಸಲೈವ, ಪಕ್ಷಿ ಸಲೈವ ಇಂದ ಕಟ್ಟೈತೆ. ಹೌದಾ?
ಕಾಣಿಸ್ತಾವ?
ಇದರಲ್ಲಿ
ಅದು ಕೈಗೆ ಸ್ವಲ್ಪ.
ಕೈತು ಕೈತು. ಎಷ್ಟು ಚೆನ್ನಾಗಿದೆ ಗೂಡು. ಏನ್ ಪಕ್ಷಿ ಗೂಡು ಸರ್ ಇದು?
ಮೊಟ್ಟೆ
ಸರ್, ಇದು ಸ್ವಾಲೋಸ್.
ಸ್ವಾಲೋ, ಸ್ವಾಲೋ ಅಂತೇಳಿ.
ಎರಡೆರಡು ಮೊಟ್ಟೆ ಚೆನ್ನಾಗಿದೆ.
ಹ್ಮ್ ಪಕ್ಷಿ ಗೂಡುಗಳು
ನೋಡ್ತಾ ಇದೆಯಾ ಸ್ವಲ್ಪನಾ?
ಎಷ್ಟು ಚೆನ್ನಾಗಿ ಕಟ್ಟಿದೆ.
ಅಲ್ಲಿ ಮೊಸಳೆ ಹೋಗೋದಕ್ಕೂ ಕಷ್ಟ.
ಕಷ್ಟ, ಹಾವು ಹೋಗೋದಕ್ಕೂ ಕಷ್ಟ.
ಹಾ,
ಕರೆಕ್ಟಾಗಿ ಕಲ್ಲು ಬಂಡೆ ಮಧ್ಯದ ಕೆಳಗಡೆ ನೀರು, ಮೇಲ್ಗಡೆ ಕಲ್ಲು ಬಂಡೆ ಪ್ರೊಟೆಕ್ಷನ್ನು. ಏ ಎಲ್ಲ ಹೋಗ್ತದೆ. ರಂಗನತಿಟ್ಟು ಪಕ್ಷಿಧಾಮ. ಮರಿಗಳು ಚಿವ್ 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 ಅಂತಾವೆ.
ಇಲ್ಲ, ಸ್ವಲ್ಪ ಕಟ್ಕೊಂಡು
ಇದೇ ಆ ಪಕ್ಷಿಗಳು, ಸ್ವಾಲೋ ಪಕ್ಷಿಗಳು.
ಈಗ ಸ್ವಲ್ಪ ಮೊಟ್ಟೆ ನೋಡ್ದೆ ಅಲ್ಲಿ.
ಇದೆ.
ಇದು ಕೂಡ ಮೈಗ್ರೇಟರಿ ಬರ್ಡ್ಸ್.
ಇದಾವಲ್ಲ ಪಕ್ಷಿಗಳು, ಅವುಗಳದೇ ಗೂಡದು.
ಇವಾಗ ನೋಡಿ ಅಂಕಲ್, ಎಲ್ಲ ಓಡ್ತಾವೆ,
ಏ
ಬರ್ತಾವೆ ಹೋಗ್ತಾವೆ, ಎಲ್ಲ ಮರಿಗಳು ನೋಡಿ ಹೋಗ್ತಾವ.
ಇದು ಮೀನ್ ತಿಂತಾವ?
ಸರ್, ಇದು ಮಾಮೂಲಿ ಇನ್ಸೆಕ್ಟು.
ಇನ್ಸೆ ಹುಳಗಳು. ಹ್ಮ್ ಹ್ಮ್.
ಅದ್ ಕೂಡ ಅದೇ ನೋಡ್ತದೆ
ಹ್ಞೂ,
ನೋಡಿ, ಎಲ್ಲ ಹಿಂಗ್ ಬಂದು ಬಂದು ಹೋಯ್ತಾವೆ.
ಅದು ನಮ್ಮೂರ ಹತ್ರ ಐತಲ್ವ ರೀ, ಅದು ಕೂಗ್ತಾ ಐತಲ್ಲ.
ಸರಿ, ನಾನು ಫೋನ್ ಮಾಡ್ತೀನಿ ಬರ್ಬೇಕಲ್ಲಿ.
ನವಿಲದು.
ಇಲ್ಲ, ಯಾವಾಗ?
ಅವು ಒಂದು ಸ್ವಲ್ಪ ಆಟ ಆಡೋಕೆ ಸ್ಟಾರ್ಟ್ ಆದರೆ ನಾವು ಪಕ್ಕಕ್ಕೆ ಹೋದ್ರು ಏನು ಇದು ಮಾಡಲ್ಲ ಆಮೇಲೆ.
ಹ್ಮ್ ಹ್ಮ್ ಹ್ಮ್. ಅವುಗಳು ಗೂಡ್ಗೆ ಹೋಗ್ತವೆ,
ಸ್ವಾಲೋ.
ಹ್ಞೂ
ಮಿಸ್ ಆಗಲ್ಲ. ಅಯ್ಯೋ ಪುಟಿ
ಎಲ್ಲ ಬಂದ್ಬಿಟ್ಟು
ನಾವು ಎಲ್ಲಾ ತರದ ಪಕ್ಷಿ ನೋಡ್ಬೇಕು ಅಂದ್ರೆ ಇಡೀ ವರ್ಷ ಬರ್ತಾನೆ ಇರ್ಬೇಕು. ಒಂದೊಂದು ಟೈಮಲ್ಲಿ ಒಂದೊಂದು ಪಕ್ಷಿಗಳಿರುತ್ತೆ.
ಹಾಂ.
ಏನದು ಒಯ್ದು
ನೋಡಪ್ಪ ಅಲ್ಲಿ.